ಇದು ಮೊಟ್ಟ ಮೊದಲಿಗೆ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ನಮ್ಮ ಲೋಕಸಭೆ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಮಾಜಿ ಶಾಸಕರು, ಹಿಂದಿನ ಚುನಾವಣೆಯಲ್ಲಿ ಆಗಿರ್ತಕ್ಕಂಥ ಅಭ್ಯರ್ಥಿ ವಿಧಾನಸಭಾ ಚುನಾವಣೆಯಲ್ಲಿ ಈ ಉರಿ ಬಿಸಿಲಿನಲ್ಲಿ ಭಾಳ ಕಷ್ಟಪಟ್ಟು ನನ್ನನ್ನು ಗೆಲ್ಲಿಸಿದ್ದಾರೆ. ಮತ ಹಾಕಿ ಆರಿಸಿ ಕಳಿಸಿದಂಥ ಲೋಕಸಭೆ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳಿಗೆ ನಾನು ಕೃತಜ್ಞತೆಗಳನ್ನು ಮೊದಲು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕೆ ಕಷ್ಟಪಟ್ಟು ಗೆಲ್ಲಿಸಿದ್ರು ಅಂತ ಹೇಳ್ತೀನಂದ್ರೆ, ನಾನು ಆಕಸ್ಮಿಕವಾಗಿ ಅಭ್ಯರ್ಥಿ ಆದಂಥ, ನಾನು ಚುನಾವಣೆ ನಿಲ್ಲಬೇಕು ಅಂತ ಇದ್ದಿದ್ದಲ್ಲ, ಕನಸು ಮನಸ್ಸಿನಲ್ಲೂ ನಾನು ಚಿತ್ರದುರ್ಗದ ಅಭ್ಯರ್ಥಿ ಆಗ್ತೀನಿ ಅಂತ. ಈಗ ಚಿತ್ರದುರ್ಗದ ನಮ್ಮ ಪಕ್ಷದ ಮಾಜಿ ಶಾಸಕರು, ಹಿರಿಯರು, ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಜೆ ಡಿ ಎಸ್ಸಿನ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಸೇರಿ ತೀರ್ಮಾನ ಮಾಡಿ ನಮ್ಮ ರಾಷ್ಟ್ರೀಯ ನಾಯಕರಿಗೆ, ರಾಜ್ಯ ನಾಯಕರಿಗೆ ಹೇಳಿ, Govinda karajola ಗೆದ್ದು ಬರ್ತಾರೆ, ಯಾವುದೇ ತೊಂದರೆ ಇಲ್ಲ, ಅನುಭವಿ ಇರ್ತಕ್ಕಂಥವ್ರು ಹೇಳಿ ಒತ್ತಡ ಹಾಕಿ ನನ್ನನ್ನು ಅಭ್ಯರ್ಥಿ ಮಾಡಿದ್ರು. ಆದರೂ ಕೂಡ ನಾನು ಸ್ವಲ್ಪ ಹಿಂದೇಟು ಹಾಕಿ ಬೇಡ ಅಂತ ಹೇಳಿದ್ದೆ. ಕೊನೆಗೆ ಇಪ್ಪತ್ತೇಳು ಲೋಕಸಭೆ ಕ್ಷೇತ್ರದ ಅಭ್ಯರ್ಥಿಗಳ ಘೋಷಣೆ ಆದ ಮೇಲೂ ಚಿತ್ರದುರ್ಗ ಉಳೀತು. ನಮ್ಮ ರಾಷ್ಟ್ರೀಯ ನಾಯಕರು ಫೋನ್ ಮಾಡಿ, ನಿಮ್ಮ ಪಕ್ಷಕ್ಕಾಗಿ ನಿಲ್ಲಬೇಕು, ನಿಮಗೆ ಚುನಾವಣೆ ಬೇಕೋ ಬೇಡ ಅನ್ನೋದು ಸೆಕೆಂಡ್ರಿ, ಆದರೆ ನೀವು ಪಕ್ಷಕ್ಕಾಗಿ ನಿಲ್ಲಬೇಕು, ಸೀನಿಯರ್ ಇದ್ದವ್ರು ನೀವು ನಿಲ್ಲರಿ ಅಂತಂದಾಗ ಒಂದೇ ಮಾತಿಗೆ ಒಪ್ಕೊಂಡ ನಾನು ಪಕ್ಷಕ್ಕಾಗಿ ರೆಡಿ ಬಂದು ನಾಮಿನೇಷನ್ ಕೊಟ್ಟೆ. ನಾಮಿನೇಷನ್ ಕೊಟ್ಟಾಗ ಹೊರಗಿನವರು ಹೊಸಬರು ಅಂತಕ್ಕಂಥದ್ದು ಕೆಲವು ಕೂಗೆಬ್ಸಿದ್ರು. ಅದು ಯಾವುದನ್ನೂ ಜನ ಲೆಕ್ಕಕ್ಕೆ ತಗೊಂಡಿಲ್ಲ. ಮತ್ತು ನಮ್ಮ ಪಕ್ಷದ ಹಿರಿಯರೆಲ್ಲರೂ, ಮಾಜಿ ಶಾಸಕರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಜೆ ಡಿ ಎಸ್ನ ಅಧ್ಯಕ್ಷರು ಎಲ್ಲರೂ ಅಭಿಮಾನದಿಂದ ಈ ಚುನಾವಣೆಯನ್ನು ಉರಿ ಬಿಸಿಲಿನಲ್ಲಿ ಮಾಡಿ ಗೆಲ್ಲಿಸಿದ. ನಾನು ಮತದಾರರ ಬಂಧುಗಳಿಗೆ ಮತ್ತು ನಮ್ಮ ಎರಡೂ ಪಕ್ಷದ ಮುಖಂಡರಿಗೆ, ಮಾಜಿ ಶಾಸಕರುಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಮನ್ನೆಲ್ಲರನ್ನೂ ವಿಶ್ವಾಸಕ್ಕೆ ಏನೇನು ನಾವು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯದ, ಕೇಂದ್ರದ ಯೋಜನೆಗಳು ಮತ್ತು ನೆರವನ್ನು ಏನು ಪಡ್ಕೊಳ್ಳಿಕ್ಕೆ ಸಾಧ್ಯದ, ಖಂಡಿತವಾಗಿಯೂ ನಾನು ಮಾಡ್ತೇನೆ ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತ ಮಾಡ್ತೇನೆ. ಮತ್ತು ಯಾರನ್ನೂ ಕೂಡ ಚುನಾವಣೆ ಮುಗೀತು, ಚುನಾವಣೆ ಸಂದರ್ಭದಲ್ಲಿ ನಾವು ರಾಜಕೀಯ ಮಾತುಗಳನ್ನಾಡಿರ್ತೀವಿ, ರಾಜಕಾರಣ ಮಾಡಿರ್ತೀವಿ. ಅದರ ಚುನಾವಣೆ ಮುಗಿದ ಮೇಲೆ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲರನ್ನೂ ವಿಶ್ವಾಸ ತಗೊಂಡು ಮಾಡ್ತಕ್ಕಂಥದ್ದು ನನ್ನ ಜೀವನದಲ್ಲಿ ಅದೊಂದು ಪಾಠ ನಾನು ಕಲ್ತಂತಂದು ಖಂಡಿತವಾಗಿಯೂ ಆ ಕೆಲಸ ಮಾಡ್ತೇನೆ. ಮತ್ತೊಮ್ಮೆ ಈ ಮೀ ಮೀಡಿಯಾದ ಮಿತ್ರರು ಭಾಳಷ್ಟು ಸಹಕಾರ ಮಾಡಿದ್ರು ನನಗೆ.
ಏನೇನೆಲ್ಲ ಅಂಶ?
ಯಾಕಂದ್ರೆ ಅನೇಕರು ನನ್ನ ಬಗ್ಗೆ ಸ್ಟೇಟ್ಮೆಂಟ್ಗಳು ಕೊಟ್ಟಾಗನೂ ಇಲ್ಲ, ಕಾರಜೋಳರೊಬ್ಬರು ಸೀನಿಯರು ಕೆಲಸ ಮಾಡ್ತಾರೆ, ಕೆಲಸ ಮಾಡಿದ ಅನುಭವ ಇರ್ತಕ್ಕಂಥವ್ರು ಅಂತೇಳಿ ನನಗೂ ಕೂಡ ತಾವು ಭಾಳಷ್ಟು ನೆರವು ಮಾಡಿದರು, ಸಹಕಾರ ಮಾಡಿದರು. ನನ್ನ ಬಗ್ಗೆ ಒಳ್ಳೆ ಸ್ಟೇಟ್ಮೆಂಟ್ಗಳನ್ನ ಪ್ರಕಟ ಮಾಡಿ ಜನರ ಮನವೊಲಿಸ್ತಕ್ಕಂಥ ಕೆಲಸ ಕೂಡ ಮಾಡಿದರು.
ಸರಿ
ಅದಕ್ಕೆ ಮಾಧ್ಯಮದ ಎಲ್ಲ ಮಿತ್ರರಿಗೂ ಕೂಡ ಅಭಿನಂದನೆ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ನಿನ್ನೆ
ಸರ್ ಸರ್
ಸರ್,
ಎಪ್ಪತ್ತು ಸಾವಿರ ಅಂತ ಹೇಳಿದ್ರಿ,
you B ಪಿನ
ಈ ಗೆಲುವಿಗೆ ಏನೇನು
ಎಪ್ಪತ್ತು ಸಾವಿರ ಅಂತ ಹೇಳಿದ್ರಿ,
ಸರ್, ತಾವು
ಕಾರಣ ಆಗಿದೆ sir?
ಏನ್ ಗೆಲುವು?
Irrigation expert sir, U B ಪಿನ ಯಾವ ರೀತಿ ತಗೊಂಡು ಹೋಗ್ತೀರಾ ಸರ್ ಈಗ? That is the most need of the hour.
ನಾನು ಅಪ್ಪರ್ Bhadra ಪ್ರಾಜೆಕ್ಟ್ದ ನನ್ನ ಮೊದಲ ಆದ್ಯತೆ. ಎರಡನೇದ್ದು, ಅನೇಕ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಭಾಳ ಅದ. ರಾಜ್ಯ ಸರ್ಕಾರ ಎಷ್ಟೊತ್ತಿಗೆ ಮಾಡಬೇಕಾಗಿತ್ತು. ಕೇಂದ್ರದಿಂದ ಅನುದಾನವನ್ನು ಕೊಡಿಸೋದ್ರ ಜೊತೆಯಲ್ಲಿ ಮ್ಯಾಚಿಂಗ್ ಗ್ರಾಂಟ್ ಕೊಟ್ಟು ಇವರು ಒಂದು ಪ್ರಪೋಸಲ್ ರಾಜ್ಯ ಸರ್ಕಾರ ಕಳಿಸಿದ ತಕ್ಷಣನ ಬೆನ್ನತ್ತಿ ನಾನು ಅನುಮೋದನೆ ಮಾಡಿಸಿ ಕುಡಿಯುವ ನೀರಿಗೂ ಆದ್ಯತೆಯನ್ನು ಕೊಡ್ತಕ್ಕಂಥ ಕೆಲಸ. ಮತ್ತು ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ದಾವಣಗೆರೆ ಬೆಂಗಳೂರು ರೈಲ್ ಮಾರ್ಗ ಆಗಬೇಕು, ಆಲ್ಮಟ್ಟಿ ಚಿತ್ರದುರ್ಗ ಕೊಪ್ಪಳ ಚಿತ್ರದುರ್ಗ ಆಗಬೇಕು ಅಂತ ಅನೇಕ ವರ್ಷಗಳ ಬೇಡಿಕೆ ಅದ. ಅದಕ್ಕೆ ಪ್ರಯಾರಿಟಿ ಕೊಟ್ಟು ಮಾಡ್ತಕ್ಕಂಥದ್ದನ್ನ ನಾನು ಖಂಡಿತವಾಗಿ ಆ
ಸರ್, ಈ ಗೆಲುವಿಗೆ ಏನೇನೆಲ್ಲ ಕಾರಣ ಆಗಿದೆ ಸರ್? ಈ ಗೆಲುವಿಗೆ ಏನೇನು ಕಾರಣಗಳಿದಾವೆ ಸರ್?
ಗೆಲುವಿಗೆ ಮೋದಿಯವರ ಒಂದು ವರ್ಚಸ್ಸು, ಜನ ಮೋದಿಯವ್ರಿಗೆ ನಾವು ಓಟು ಕೊಡ್ತೀವಿ ಅಂತ ನಾವು ಪ್ರಚಾರ ಮಾಡುವಂಥ ಸಂದರ್ಭದಲ್ಲಿ ಹೇಳ್ತಿದ್ರು. ಮತ್ತು ನಮ್ಮ ನಾಯಕರಾದಂಥ ಬಿ ಎಸ್ ಯಡಿಯೂರಪ್ಪನವರು ಮತ್ತು ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರು, ನಮ್ಮ ರಾಜ್ಯದ ಅಧ್ಯಕ್ಷರಾದ ವಿಜೇಂದ್ರ ಅವರು ಅನೇಕ ಬಾರಿ ಬಂದು ನನ್ನ ಪರವಾಗಿ ಕ್ಯಾನ್ವಾಸ್ ಮಾಡಿದರು, ನನ್ನ ಬಗ್ಗೆ ಒಳ್ಳೆ ಮಾತುಗಳನ್ನ ಆಡಿದರು, ಜನರ ವಿಶ್ವಾಸವನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡಿದರು. ಅವ್ರಿಗೂ ಕೂಡ ನಾನು ಅಭಿನಂದನೆ ಬಯಸ್ತೇನೆ.
J D ಎಸ್ಗೆ ಜೆ ಡಿ ಎಸ್ಗೆ ಎಷ್ಟು ಪರ್ಸೆಂಟೇಜ್ ಕ್ರೆಡಿಟ್ ಕೊಡ್ತೀರಿ?
J D S ಜೊತೆಗಿನ ಹೊಂದಾಣಿಕೆ
ಏನು
ಕ್ರೆಡಿಟ್.
ಜೆ ಡಿ ಎಸ್ಗೆ ನಿಮ್ಮ ಗೆಲುವಿಗೆ ಜೆ ಡಿ ಎಸ್ಗೆ ಎಷ್ಟು ಪರ್ಸೆಂಟ್?
ಅವ್ರದ್ದು ದೊಡ್ಡ ಮೈತ್ರಿ ಪಕ್ಷ ಇರೋದ್ರಿಂದನೇ ಜೆ ಡಿ ಎಸ್ ಮತ್ತು ಭಾರತೀಯ ಜನತಾ ಪಕ್ಷ ಎಲ್ಲರೂ ಕೂಡಿ ನನಗೆ ಗೆಲ್ಲಿಸಿದಾರ.
ಮೈತ್ರಿ ಪಕ್ಷ ಅಲ್ಲ.
Sir
ಖಂಡಿತವಾಗಿಯೂ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ.
ಸರ್, ನಿನ್ನೆ ಎಪ್ಪತ್ತು ಸಾವಿರ ಲೀಡ್ ಅಂತ ಹೇಳಿದ್ರಿ, ಒಂದು ಇಪ್ಪತ್ತು ಸಾವಿರ ಕಡಿಮೆ ಆಯ್ತು, ಹೆಂಗ್ ಲೆಕ್ಕಾಚಾರ?
sir ನಿಮ್ಮ ಮುಂದೆ
ನಿಮಗೂ ಗೊತ್ತದ, ನನಗೂ ಗೊತ್ತದ. ನಾ ಗೆದ್ದ ಮೇಲೆ ಏನಾದರೂ ಮಾತಾಡೋದು ಸರಿ ಅಲ್ಲ, ಅದಕ್ಕೆ ಬೇಡ.
ಸರ್ ಸರ್ ನಿಮ್ಮ ಮುಂದೆ ಚಾಲೆಂಜಸ್ ಏನೇನಿದೆ ಸರ್ ಈಗ?
ಸರ್, ಈಗ ಸರ್ ಕೇಂದ್ರದಲ್ಲಿ
ನಮ್ಮ ಚಾಲೆಂಜಸ್ಸು ಚಿತ್ರದುರ್ಗ ಜಿಲ್ಲೆಯಲ್ಲಿ ಮೇಜರ್ ಚಾಲೆಂಜಸ್ಸು ನಾವು ಅಪ್ಪರ್ ಭದ್ರಾ ಪ್ರಾಜೆಕ್ಟನ್ನು ಕಂಪ್ಲೀಟ್ ಮಾಡಲಿಕ್ಕೆ ಹೆಚ್ಚು ಶ್ರಮ ಹಾಕಿ ನಾವು ಮಾಡಬೇಕಾದಂಥದ್ದು ಚಾಲೆಂಜಸ್ ನಮ್ಗೆ ಇರ್ತಕ್ಕಂಥದ್ದು.
ಮತ್ತು ಕುಡಿಯೋ ನೀರಿನ ಸಮಸ್ಯೆ ಭಾಳ ಕಡೆ. ನಾವು ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷದ ನಂತರನೂ ಜನರಿಗೆ ಸುರಕ್ಷಿತವಾದ ಶುದ್ಧವಾದಂಥ ಕುಡಿಯುವ ನೀರು ಕೊಟ್ಟಿಲ್ಲ ಅಂದರೆ ಸರಿಯಲ್ಲ.
ಕೇಳಲೇಬೇಕು.
ಅದಕ್ಕೆ ಅನೇಕ ಹಳ್ಳಿಗಳಲ್ಲಿ ಸಮಸ್ಯೆ ಇದೆ. ಅದು ನಮ್ಮ ಚಾಲೆಂಜಸ್ಸು, ಅದನ್ನು ಮಾಡ್ತೀವಿ.
ಸರ್, ಈಗ ಬಿಜೆಪಿಯ ಸೀಟುಗಳ ಸಂಖ್ಯೆ ಕಡಿಮೆ ಆಗಿರೋದ್ರಿಂದ ಒಟ್ಟಾರೆ ದೇಶದಲ್ಲಿ ಆ, ದೆಹಲಿಯಲ್ಲಿ ಕಾಂಗ್ರೆಸ್ ಅವರು ಆಪರೇಷನ್ ಶುರು ಮಾಡಿದ್ದಾರೆ, ಟಿಡಿಪಿ ಜೊತೆ ಮಾತಾಡ್ತಿದ್ದಾರೆ ಅಂತ.
ನೋಡಿ, ಅವ್ರು ಯಾರ ಜೊತೆ ಏನಾದರೂ ಮಾತಾಡ
ಇಂಡಿಯಾ ಸರ್ಕಾರ ಮಾಡೋದಕ್ಕೆ ಪ್ರಯತ್ನ ನಡೀತಾ ಇದೆ.
ಸರ್ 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 ಇನ್ನೊಂದು ಇನ್ನು
ಖಂಡಿತವಾಗಿಯೂ ನಮ್ಮದು ನಮ್ಮದು ಎನ್ ಡಿ ಎದ್ದು ಯಾವುದೇ ಕಾರಣ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಏನು ಕನ್ನಡಿಗರು.
ನಾವೇ ಸರ್ಕಾರ ಮಾಡ್ತೀವಿ, ಮೋದಿಯವರೇ ಪ್ರಧಾನ.
ಸರ್, ಈ ಪ್ರಚಾರ ವೇಳೆ ತಾವು ಮಂತ್ರಿ ಆಗ್ತಾರೆ ಅಂತ ನಿಮ್ಮ ಪಾರ್ಟಿಯವ್ರು ಹೇಳ್ತಾರೆ. ಆ ಥರ ಸಾಧ್ಯತೆಗಳನ್ನ ನಿರೀಕ್ಷೆ ಇದೆ?
ಹೈಕಮಾಂಡ್ ನಿರ್ಧಾರಗಳವೆಲ್ಲ, ನಾನೇನು ಹೇಳಬಾರ್ದು.
ಕೊಟ್ಟರೆ ನಿಭಾಯಿಸ್ತೀವಿ.
ಹೈಕಮಾಂಡು ಏನು ಕೊಟ್ಟರು ಕೆಲಸ ಮಾಡ್ತೀವಿ. ಇವತ್ತು ನನ್ನ ಇಲ್ಲಿ ಕೊಟ್ಟು ಇದು ಮಾಡಿದಾರಲ್ಲ ಅಭ್ಯರ್ಥಿ.
ಸರ್, ಇನ್ನೊಂದು ಕಾಡುಗೊಲ್ಲ ಸಮುದಾಯನ ಎಸ್ಟಿಗೆ ಸೇರಿಸೋ ವಿಚಾರವಾಗಿ ನೀವು ಭರವಸೆ ಕೊಟ್ಟಿದ್ರು ಸರ್ ಚುನಾವಣೆ ಮುಂಚೆ.
ನೋಡಿ, ನಾನು ಸಾಮಾಜಿಕ ನ್ಯಾಯಕ್ಕೆ ಬೆಲೆ ಕೊಡ್ತಕ್ಕಂಥವು. ಯಾರು ಶೋಷಿತರಿದ್ದಾರೆ, ಯಾರು ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ಅವಕಾಶ ವಂಚಿತರಿದ್ದಾರೆ, ಖಂಡಿತವಾಗಿಯೂ ಅವ್ರ ಪರವಾಗಿ.
ಯಾಕೆ?